ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಒಂದು ರೌಂಡು ನಮ್ಮ ಚಿಂಟು ಸ್ಕೂಲಿಂದ ಕಾಲ್ ಬಂದಿತ್ತು, ಉಗಿಸ್ಕೊಂಡಿದ್ದೀನಿ. ಉಗಿಸ್ಕೊಂಡಿದ್ದೀನಿ ಅಂದರೆ ಉಗಿಸ್ಕೊಂಡಿಲ್ಲ, ಲೈಕ್ ಅವ್ರು ಹೇಳೋ ಮಾತೆಲ್ಲ ನಾನು ನನಗೆ ಬೈದರು ಅನ್ನೋ ರೀತಿನಲ್ಲಿ ತಗೊಂಡು ಆರಾಮಾಗಿ ಇದ್ದೀನಿ. ಬೈಯೋದು ಅಂದರೂ ಬೈಯೋದಿಲ್ಲ, ಏನೇನೋ ಹೇಳಿದ್ರು, ನಾನು ಅದನ್ನು ಹೇಳ್ತೀನಿ ಮುಂದಕ್ಕೆ ಏನೇನೆಲ್ಲ ಆಯಿತು ಅಂತ. ಬಟ್ ನಾವು ಆ್ಯಸ್ ಆಫ್ now ಹೀಗಿದ್ದೀನಿ ನೋಡಿ. ಸೊ ಇನ್ನೂ ಚಿಂಟು ಅವ್ರ ಪಾಪ ಬಂದಿಲ್ಲ, ಆನ್ the way ಇದ್ದಾನೆ ನಮ್ಮನೆ. ಇವತ್ತು ಹೇಳಿದ್ದೆ ಅಲ್ಲ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ, ಏನದು ತಲೆಕಾಲು ಸಾರು ಮತ್ತು ಬ್ರೈನ್ದು ಫ್ರೈ ಆ್ಯಂಡ್ ಏನದು ಬ್ರೈನ್ದು ಫ್ರೈ ಅಂತ. ಸೊ ಅದೆಲ್ಲ ರೆಡಿ ಆಗ್ತಾ ಇದೆ, ಈಗ ಊಟ ಮಾಡಬೇಕು. ಬನ್ನಿ ನಮ್ಮ ಚಿಂಟು ಏನು ಮಾಡ್ತಾ ಇದ್ದಾನೆ ಅಂತ ನೋಡೋಣ.
ರುಬ್ಬಿದ್ಮೇಲೆ ಎಣ್ಣೆ ಹಾಕಬೇಕಂತೆ.
ಹ್ಞೂ.
ಇದು ಈರುಳ್ಳಿ, ಆಮೇಲೆ ಕರಿ ಲೀವ್ಸು.
ಹ್ಞೂ. ಎಂತದ?
ಕರಿ ಲೀವ್ಸ್ ಏನಂತಾರಮ್ಮ ಕನ್ನಡದಲ್ಲಿ?
ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು.
ಹ್ಞೂ.
ಆಮೇಲೆ ಆನಿಯನ್ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಬೇಕಂತೆ ಎಣ್ಣೆದಲ್ಲಿ.
ಹಾಂ ಹಾಂ. ಹ್ಞೂ.
ಏನ್ ಎಗ್ ಬುರ್ಜಿ ಮಾಡ್ತಿದ್ದೀರಾ?
ಹ್ಞೂ.
ಆಮೇಲೆ ಸ್ವಲ್ಪ ಟೊಮ್ಯಾಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತೆ ಕ್ಲೀನಾಗಿ ಮಾಡ್ಕೋಬೇಕಂತೆ.
ಟೊಮೊಟೊ. ಹ್ಞೂ. ಹ್ಞೂ.
ಮತ್ತೆ
ನೀವೇನ್ ಮಾಡ್ತೀರಾ ಅದೇ ಕಣಮ್ಮ ಅವ್ರು ಮಾಡೋದವೆ.
ಹ್ಞೂ. ಹ್ಞೂ.
ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ.
ಮಿಕ್ಸ್ ಆಯ್ತಾ? ಖಾರದ ಪುಡಿ,
ಖಾರದ ಪುಡಿ ಹಾಕಿದ್ದೀನಿ.
ಇದು ಅರಿಶಿನ ಪುಡಿ,
ಅರಿಶಿನ ಪುಡಿನೂ ಹಾಕಿದ್ದೀನಿ. ಕೊಡಪ್ಪ ಒಂಚೂರು.
ಈಗ ಹುರಿದ್ರಲ್ಲ, ಅದು ಗ್ರೈಂಡ್ ಮಾಡಿದ್ರಲ್ಲ, ಅದನ್ನ ಹಾಕೋದು.
ಹಾಂ ಹಾಂ. ಹಾಂ ಹಾಂ. ಹಾಂ.
ಹಾಕ್ಬಿಟ್ಟು ಉಪ್ಪು ಹಾಕ್ಬೇಕು.
ಹಾಂ.
ಉಪ್ಪು ಹಾಕಿ ಅದನ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಅಲ್ಲಾಡಿಸ್ಕೋಬೇಕು.
ಹಾಂ.
ಕಲರ್ ಚೇಂಜ್ ಆಯ್ತದೆ.
ಹಾಂ.
ಆಮೇಲೆ ಏನ್ ಮಾಡಬೇಕು?
ನಮ್ಮ ಚಿಂಟು ಅಮ್ಮಮ್ಮಗೆ ಏನದು ಬ್ರೈನ್ದು ಫ್ರೈ ಹೇಗೆ ಮಾಡೋದು, ಆ ಬ್ರೈನ್ದು ಬುರ್ಜಿ ಹೇಗೆ ಮಾಡೋದು ಅಂತ ಯೂಟ್ಯೂಬ್ ನೋಡಿಕೊಂಡು ಹೇಳ್ತಾ ಇದ್ದಾನೆ. ನಮ್ಮಮ್ಮ ನಮ್ಮ ಅಮ್ಮಂದೇ ಆದ ಮೆಥಡಲ್ಲಿ ಮಾಡ್ತಾ ಇದ್ದಾರೆ. ಆದರೂ ಸಹ ಆ ಯೂಟ್ಯೂಬಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದಾರೆ ಅಂದ್ಬಿಟ್ಟು ಕೇಳ್ಕೊಂಡು ತಿಳ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ನಮ್ಮಮ್ಮನೂ ಅದೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಎಲ್ಲಾನು ಮಾಡಿದ್ದಾರೆ. ಹಾಗಾಗಿ ಸುಮ್ಮನೆ ಕೇಳ್ಕೊತಾ ಇದ್ದಾರೆ, ಅವ್ರ ಪಾಡಿಗೆ ಅವರು ಅವ್ರಿಗೆ ಗೊತ್ತಿರೋದನ್ನ ಮಾಡ್ತಾ ಇದ್ದಾರೆ.
ಖಾರದ ಪುಡಿ ಎಲ್ಲ ಹಾಕಿ ನೆಟ್ಟಿಗೆ.
ಹಾಕಿದ್ದೀನಿ ಹಾಕಿದ್ದೀನಿ.
ಅದು ಮೆಣಸು.
ಮೆಣಸನ್ನು ಹಾಕಿದ್ದೀನಿ. ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಮಟನ್ ಸಾರಿಗೆ.
ಖಾರ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಖಾರ ಹಾಕಿ.
ಹಾಕಿದ್ದೀನಿ.
ಒಂದೆರಡು ಸ್ಪೂನ್ ಹಾಕಿ.
ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ.
ಮುಗೀತು ಬ್ರೈನ್ ಫ್ರೈ.
ನೀನು ತಿನ್ನಲ್ಲ?
ಛೀ.
ಏನಕ್ಕೆ?
I don't like.
ತಿನ್ನಲ್ಲ?
ಹ್ಞೂ ಹ್ಞೂ.
ಟೇಸ್ಟ್ ನೋಡಲ್ಲ?
ನನಗೆ ನನ್ನ ಮಕ್ಕಳು ಕಾಟ ಕೊಟ್ಟಿಲ್ಲ.
ಓದು ಓದು.
ನನಗೆ ನಿನ್ನಿಂದ ಜ್ವರ ಬಂದಂಗೆ ಆಗ್ತೈತೆ ಗೊತ್ತಾ?
ಹ್ಞೂ. ಹ್ಞೂ, ಆಗಲಿ.
ಈಗ ತಿನ್ನು.
ನಾನು ಅಲ್ಲೋಗಿ ಜ್ವರ ಬರ್ಸ್ಕೋಬೇಕಲ್ಲ.
ಎಲ್ಲಿ?
ನಿಮ್ಮ ಮಿಸ್ ಹತ್ರ ಹೋಗಿ.
ನಂಗೆ ಅದ್ರ ಬಗ್ಗೆ ಮಾತಾಡಬೇಡ.
ಈಗ ನೀನು ಅದ್ರ ಬಗ್ಗೆ ಮಾತಾಡ್ದೆ ಅಲ್ಲ ಈಗ.
ನನಗೆ ನಿನ್ನಿಂದ ಅಂದಿದ್ದು, ಅದರಿಂದಾನೇ ಅಂತ ಅಲ್ಲ.
ಅದರಿಂದ ಬಂದಿದ್ದಕ್ಕೆ ನಾನು ನಿನಗೆ ಮಾಡಿದ್ದ. ನಾನು ಸುಮ್ಮನೆ ಸುಮ್ಮನೆ ಮಾಡಿದೆ.
ಕಣ್ಣೆಲ್ಲ ಉಬ್ತದೆ.
ಹ್ಞೂ, ಓದ್ಕೊ. ಬನ್ನಿ ಗೈಸ್, ಹೊಟ್ಟೆ ಹಸಿತಾ ಇದೆ. ಟೈಮ್ ಬಂದು 1:45. 1:45 ಅಲ್ಲ ಗಾಯ್ಸ್, 2:45.
2:45.
ಹೊಟ್ಟೆ ಫುಲ್ ಹಸಿತಾ ಇದೆ.
ಹ್ಞೂ.
ಫಸ್ಟು ಊಟ ಮಾಡೋಣ, ಆಮೇಲೆ ಮಿಕ್ಕಿದ್ದು ಮಾತಾಡ್ತೇನೆ. ಬನ್ನಿ.
ನನಗೂ ಹೊಟ್ಟೆ ಹಸ್ದೈತೆ.
ನಮ್ಮಮ್ಮ ಮುದ್ದೆ ಮಾಡ್ತಾ ಇದ್ದಾರೆ ಗಾಯ್ಸ್, ಬಿಸಿ ಬಿಸಿ ಮುದ್ದೆ. ನೀ ಏನು ಮಾಡ್ತಾ ಇದೀಯ ಅಣ್ಣ? ಸೌತೆಕಾಯಿ ಕಟ್ ಮಾಡಿದ್ಯಾ? Very good. ತಲೆಕಾಲು ಸಾರು ರೆಡಿ. ಯಮ್ಮಿ ಯಮ್ಮಿ. ಅಪ್ಪ ದೇವ, ತಿನ್ನೋಣ. ಫಸ್ಟ್ ಹಸ್ಬೆಂಡಿಗೆ ಎತ್ತಿಟ್ಬಿಡೋಣ, ನಾವು ತಿನ್ನೋಣ.
ಎತ್ತಿಡೋದೇನು ಬೇಡ.
ಸಖತ್ತಾಗಿದೆ, ಘಮ್ ಅಂತ ಇದೆ ನೋಡಿ. ನಮ್ಮ ಚಿಂಟು ನೋಡಿ, ಹಂಗೆ ಮುಖ ಸುಟ್ಕೊಂಬಿಟ್ಟಿಯಲ್ಲೇ.
ಸೊ ಸೊ ಇದನ್ನು ಚಾಕ್ನು ಹಾಕಿದ್ದೀನಿ.
ಹ್ಞೂ ಹ್ಞೂ ಏನು?
ಅಪ್ಪಂಗೆ ಕಾಲ್ ಮಾಡ್ತೀನಿ.
ನಿಮ್ಮ ಪಪ್ಪ ಅಲ್ಲಿ ಶಿವಮೊಗ್ಗಕ್ಕೆ ಹೋಗಿ ಕಾರಿಂದೇನೋ ಇದೆ, ಅದನ್ನೆಲ್ಲ ಮಾಡಿಸ್ಕೊಂಡು ಬರೋದು ಲೇಟ್ ಆಗತ್ತೆ ಅಂದ.
ಕೇಳು, ಕೇಳೋದು ಕೇಳು.
ಕೇಳಿದ್ದೀನಮ್ಮ ಆವಾಗಲೇ, ಬರೋದು 5 o'clock ಆಗತ್ತೆ ಅಂದಿದ್ದಾನೆ.
ಆಯ್ತು, ಕೇಳೋದು ಕೇಳು ಒಂದ್ಸಲ.
ನೀನೇ ಕೇಳು, ನಿಮ್ಮ ಪಪ್ಪಂಗೆ ಕಾಲ್ ಮಾಡು. ಪಪ್ಪನ ಮಗ ಅಲ್ಲ ನೀನ? ಕಾಲ್ ಎಮ್. ಪಪ್ಪ ಎಲ್ಲಿದ್ಯಾ ಪಪ್ಪ ಅಂತ ಕಾಲ್ ಮಾಡು.
ನನ್ನ ಫೋನಾಗ ಕರೆನ್ಸಿ ಇಲ್ಲ.
ಪರವಾಗಿಲ್ಲ, ಮಾಡು.
ಏನು ಮಾಡೋಕ್ಕಾಗುತ್ತೆ?
ಹಂಗೆ ಆಫೀಸ್ ಫೋನಲ್ಲಿ ಮಾಡು.
ಏನಕ್ಕೆ?
ನಿನ್ನ ಫೋನಲ್ಲಿ ಕರೆನ್ಸಿ ಇಲ್ಲ ಅಂದ್ಯಲ್ಲ.
ಮಾಡ್ಬಿಟ್ಟು.
ಪಪ್ಪ ಎಲ್ಲಿದ್ಯಾ ಪಪ್ಪ ಅಂತ. ಬನ್ನಿ, ನಮ್ಮ ಚಿಂಟು ಅವ್ರ ಪಪ್ಪ ಕಾಲ್ ಮಾಡ್ತಾ ಇದ್ದಾನೆ.
ಹಲೋ, ಎಲ್ಲಿದ್ದೀಯಾ? ಆ, ಮತ್ತೆ ಬರ್ತೀನಿ ಅಂತಿದ್ದೆ.
ಹೇಳಿದ್ದು ನಾಳೆ ಬರ್ತೇನೆ.
ನಾಳೆನಾ?
ಹ್ಮ್.
ಹ್ಞೂ. ಮತ್ತೆ
ಹ್ಮ್.
ಅಮ್ಮಮ್ಮ ನಿನಗೋಸ್ಕರ ಇಲ್ಲಿ ತಲ್ಕಾಲೆಲ್ಲ ಮಾಡೈತೆ.
ಬರ್ಬೇಕಂತ ಬೆಳಗ್ಗೆ
ಹ್ಞೂ ಹ್ಞೂ.
ಸಾಯಂಕಾಲ
ಆ
ಸಾಯಂಕಾಲ ಬಿಡ್ತೀನಿ ಅಂದೆ ನಾನು.
ಬಿಡ್ತೀಯಾ?
ಸಾಯಂಕಾಲ ಹೊರಡ್ತೀನಿ ಅಂದೆ.
ಹ್ಞೂ. ಮತ್ತೆ
ಮತ್ತೆ
ಊಟ?
ಊಟ ಆಯ್ತು.
ಹ್ಞೂ. ನಾಳೆ ಬರೋದು ಪಕ್ಕನಾ?
ನಾಳೆ ಕನ್ಫರ್ಮ್.
ಹ್ಞೂ. ಆಯ್ತು. ಹ್ಞೂ.
ಗೈಸ್ ಬನ್ನಿ ಊಟ ಮಾಡೋಣ. ಯಾವ್ದಮ್ಮ ನಂದು ಮುದ್ದೆ ಇದಾ?
ಇದು ನಂದು, ಇದು ಚಿಂಟುದು, ಇದು ನಿಂದು. ತೆಗ್ದಿಡ್ಬೇಕಾ ಸಾರಾ?
ನನಗೆ ಚೆನ್ನಾಗಿರೋ ಪೀಸ್.
ಏನ ತೆಗ್ದಿಟ್ಬಿಡು, ನೀನೇ ಕೊಡ್ತೀನಿ, ತೆಗ್ದಿಡೋ ಎಂಥದ್ದು.
ಅವನಿಗೆ ಸ್ವಲ್ಪ ಚೆನ್ನಾಗಿರೋ ಪೀಸ್ ಎತ್ತಿಟ್ಬಿಡಿ. ಇದು ಚಿಂಟು ಅವ್ರ ಪಪ್ಪುಂಗೆ ಎತ್ತಿಟ್ಟಿದ್ದೀನಿ. ಆಮೇಲೆ ಎಲ್ಲ ಪೀಸು ನಾವೇ ಹಾಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಕ್ಲೀನಾಗಿರೋ ಪೀಸಸ್ನ. ಇದು ಚಿಂಟುಗೆ.
ನನಗೆ ಇದೆಂತ ಪೀಸ್ ಹಾಕಿದ್ಯಮ್ಮ? ತಿನ್ನೋ ಥರದ್ದು ಒಂದಾದ್ರೂ ಆಯ್ತಾ?
ಇದೆಯಲ್ಲೋ, ಇಲ್ಲಿ ನೋಡು, ಇಲ್ಲಿ ಕಾಲಿದೆ, ಚಿಚ್ಚಿ ಇದೆ, ಮೂಳೆ ಇದೆಲ್ಲ ಚಿಪ್ಕೊಂಡು ಚಿಪ್ಕೊಂಡು ಹಾಕ.
ಇದೆಂತ ಇದು ಬೇಡ ನನಗೆ,
ಇಲ್ಲಿ ನೋಡಿ ಕಿವಿ ಇದೆ, ಚಿಚ್ಚಿ ಇದೆ, ನೋಡಿ ಯಾವ್ದು ಬೇಕಾದ್ ತಗೋ, ಮತ್ತೆ ಹಾಕಿಸ್ಕೊ. ಇಲ್ಲಿ ಕಿವಿ ಇದೆ, ಖಾಲಿ ಮಾಡಿಬಿಟ್ಟು ಹಾಕಿಸ್ಕೊ.
ಇದಕ್ಕಿನ್ನ ತಿಂತಾರೋ ತಿಂದು ಹಾಕ್ಸ್ಕೊಳ್ಳಿ ಅಂತ ಹೋಗು.
ಇದೆ ಕ್ಲೀನಾಗಿ ಖಾಲಿ ಮಾಡಿ.
ಇದು ಬೇಡ.
ಇಲ್ಲ ಇದು ಪೀಸ್ ಚಿಚ್ಚಿ. ತಲ್ಕಾಲ ಅಂದ್ರೆ ಹಿಂಗೆ ಮೂಳೆ ಅಲ್ವಮ್ಮ?
ಹ್ಞೂ ಮಾಂಸ ಬೆಂದು ಕಲ್ಸ್ಕೊಳದೆ.
ಹ್ಞೂ, ಎಲ್ಲ ಫುಲ್ ಮೂಳೆ ಕಿತ್ತೋಗಿದೆ.
ಹ್ಞೂ
ಮೂಳೆಲಿ ಮೂಳೆ ಅಂಟ್ಕೊಂಡೇ ಇಲ್ಲ ಮಾಂಸ.
ಹೇಳ್ದೆ ತಾನೆ ಅದು
ಇದು ನನಗೆ.
ಅವ್ರು ನಾ 3 ವಿಷಲ್ ಸಾಕು ಅಂತ, ನೀವು 5-6 ಓಡಿಸಿದ್ರಿ.
ಹಿಂಗಾದ್ರೆ ತಡೆಯದೇ ಇಲ್ಲ ಮಾಂಸ.
ಅಮ್ಮಮ್ಮ ಬಿಸಿ ಬಿಸಿ ತಲೆಕಾಲು ಸಾರು. ಊಟ ಮಾಡೋಣ ಬನ್ನಿ.
ಜಾಸ್ತಿನೇ ತೆಗ್ದಿಡ್ದೆ.
ಹೊಟ್ಟೆ ಹಸಿತಾ ಇದೆ ಗೈಸ್, ತೆಗ್ದಿಟ್ಟಿದ್ದೀನಿ. ಸೂಪರ್. ತಲೆಕಾಲು ಸಾರಲ್ಲಿ ಮೂಳೆ ಗೀಳೆ ಅಂತೆಲ್ಲ ನೋಡೋಂಗಿಲ್ಲ ಗೈಸ್, ಯಾವ್ದು ಸಿಗುತ್ತೆ ಅದು ಹಾಕೋಬೇಕು. ಆಮೇಲೆ ತಿಂದೆಲ್ಲ ಆದಮೇಲೆ ಮತ್ತೆ ಹಾಕೊಂಡ್ರೆ ಆಯಿತು. ಅದು ನಮ್ಮಮ್ಮ ಜಾಸ್ತಿ ವಿಸಲ್ ಹೊಡಿಸ್ಬಿಟ್ಟಿದ್ದಾರೆ, ಸೊ ಅದರಲ್ಲಿ ಇರೋ ಮಾಂಸ ಎಲ್ಲ ಕಳಚ್ಕೊಂಡ್ಬಿಟ್ಟಿದೆ. ಚಿಂಟಿ ನೋಡಿ ಫಸ್ಟು ಊಟ ಮಾಡೋದ್ರಲ್ಲಿ, ನಾನ್ ವೆಜ್ ಊಟ ಮಾಡೋದ್ರಲ್ಲಿ ಹೆಂಗಿದೆ ಚಿಂಟು? ಉಪ್ಪಿನ ಡಬ್ಬ ಯಾಕೆ ಪಕ್ಕದಲ್ಲೇ ಇಟ್ಕೊಂಡು ಕೂತಿದೆಯಲ್ಲ, ಆ ಕಡೆ ಇಡ.
ಇದಕ್ಕೆ ಇದೇನಂತಾರೆ,
ಸೌತೆಕಾಯಿ ಹಾಕೊಂಡೇ ಇಲ್ಲ,
ಹಾಕಿಲ್ಲ, ಮರ್ತೋಯ್ತು.
ಹೋಗ್ ತಗೋ.
ನಮ್ಮ ಚಿಂಟು ಅವ್ರ ಸಿಸ್ಟ್ರು TC ಕೊಡ್ತೀನಿ ಅಂದ್ರೂ ಮೂಳೆ ನೋಡಿ ಹೆಂಗೆ ಪಚ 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 ಪಚ. ಸ್ವಲ್ಪನಾದರೂ ಏನಾದರೂ ಇದೆಯಾ ಚಿಂಟುನಿಗೆ? ಹಾಂ, ಅವನಿಗೇನು ಒಳ್ಳೇದೇ ಆಯಿತು, TC ಕೊಟ್ಟು ಕಳಿಸಿ ಅಂತಾನೆ, ಆರಾಮಾಗಿ ನಾನು ಚಂದ್ರಾಯಪಟ್ಟಣದಲ್ಲಿ ಇರ್ತೀನಿ ಅಂತಾನೆ ಅಲ್ಲ ಚಿಂಟು? ಗೈಸ್, ನನ್ನ ಹಸ್ಬೆಂಡು ಫೋನ್ ಮಾಡಿದ್ದ, ಇನ್ನು 5 ನಿಮಿಷದಲ್ಲಿ ಬರ್ತಾನಂತೆ. ಸೊ ಬನ್ನಿ ಬೇಗ ಬೇಗ ರೆಡಿ ಆಗೋಣ. ಇವಾಗ ನಾವು ಮನೇಲಿ ಕುತ್ಕೊಂಡು ಹರಟೆ ಹೊಡಿಯೋಕ್ಕಾಗಲ್ಲ. ಆ್ಯಕ್ಚುಲಿ ಅವ್ನು ಬಂದಿರೋದು ಬೇರೆ ಕೆಲಸಕ್ಕೋಸ್ಕರ. ನಮ್ಮ ಅಪ್ಪಂದು ಏನೋ ಫ್ಯೂ ಥಿಂಗ್ಸ್ ಇದ್ದಾವೆ, ಅದಕ್ಕೆ ಅದನ್ನೆಲ್ಲ ಸಾಲ್ವ್ ಮಾಡೋಕ್ಕೆ ನನ್ನ ಹಸ್ಬೆಂಡ್ ಬಂದಿರೋದು. ಸೊ ಬನ್ನಿ ಈಗ ನಾವು ಹೋಗೋಣ, ಹಸ್ಬೆಂಡ್ಗೆ ಫ್ರೂಟ್ ಇಡೋಣ.
ನಮ್ಮ ರೂಮಲ್ಲಿ ಬಾಟ್ಲ್ ಐತಂತಲ್ಲಮ್ಮ,
ಇವತ್ತು ಮೊಬೈಲ್ 3-4 ಸಲ ಬಿದ್ದಿದೆ ಗೈಸ್, ನನ್ನ ಜೀವನೇ ಹೊಡೆದೋಯ್ತು. 2 ಲಕ್ಷ ಗೈಸ್, ಏನೂ ಆಗಿಲ್ಲ. ಲೈಟ್ ಲೈಟಾಗಿ ಬೀಳಿಸ್ತಾ ಇದ್ದೀನಿ, ಯಾವಾಗ ಏನಾಗುತ್ತೋ ಮೈ ಗಾಡ್.
ಈಗ ಜೋರಾಗೆ ಬಿತ್ತು. ನೀನು ಅದಕ್ಕೆ ಕ್ಯಾಮ್ರಾಗ ಒಂದು ಹಾಕು.
ಬಿದ್ದುಬಿಡ್ತು ಗೈಸ್. ನನ್ನ ಹಸ್ಬೆಂಡ್ ಬರ್ತಾನೆ ಅನ್ನೋ ಭಯಕ್ಕೆ ಅರ್ಧ ಇವತ್ತು ಮೊಬೈಲ್ ಬೀಳ್ತಾ ಇದೆ ಗೈಸ್. ಹಸ್ಬೆಂಡ್ಗೆ ಫ್ರೂಟ್ನ ಇನ್ನೇನು ಎಕ್ಸ್ಟ್ರಾ ಮಾಡಲಿಲ್ಲ ಗೈಸ್, ಪಪ್ಪಾಯ ಕಟ್ ಮಾಡಿದ್ವಲ್ಲ, ಸೊ ಅದನ್ನ ಇಟ್ಟಿದ್ದೀನಿ. ಅವನು ಈಗ ಬರ್ತಾ ಇದ್ದಾನೆ ಅಲ್ಲ, ಅದಕ್ಕೆ. ಸೊ ಫೈಲೆಲ್ಲ ರೆಡಿಯಾಗಿ ಇಟ್ಕೊಂಡಿದ್ದೀವಿ. ಅವ್ನು ಬಂದ ತಕ್ಷಣ ಅರ್ಜೆಂಟ್ ಮಾಡ್ತಾನೆ ಗೈಸ್, ಒಂದು ನಿಮಿಷನೂ ಕಾಯೋದಿಲ್ಲ, ಹಾತ್ರಗಿಟ್ಟ ಆಂಜನೇಯ ಆಡ್ದಂಗೆ ಆಡ್ತಾನೆ. ಸೊ ಎಲ್ಲ ರೆಡಿ ಇದೆ. ನಾನು ಸಹ ಮುಖ ತೊಳ್ಕೊಂಡು ರೆಡಿ ಆಗಿಬಿಡ್ತೀನಿ. ನಮ್ಮಮ್ಮನೂ ಸಹ ಬರ್ತಾ ಇದ್ದಾರೆ. ಇವಾಗ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಹೋಗಮ್ಮ ಬೇಗ ಸೀರೆ ಉಡ್ಕೋಗಮ್ಮ.
ನೋಡ್ಕೊತೀನಿ, ಚಕ್ಲಿ ತೆಗ್ದಿರ್ತೀನಿ.
ಅವ್ನು ಬಂದರೆ ಕಯ ಕಯ ಅಂತಾನೆ. ನನ್ನ ಮೊಬೈಲು ಗೈಸ್ 2 ಸಲ ಬೀಳ್ಸಿದ್ದೀನಿ ಇವತ್ತು. ಒಂದ್ಸಲ ನನ್ನ ಮಗ ಬೀಳಿಸ್ತಾ, ಈ ಸಲ ನಾನು ಬೀಳಿಸ್ಕೊಂಡ್ಬಿಟ್ಟೆ.
ಹಂಗೆ
ಉಫ್, ಬೈದಲ್ಲೇ ಅರ್ಧ. ಇನ್ನು ಮುಂದೆ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೈಸ್, ನೋಡೋಣ. ಸದ್ಯಕ್ಕೆ ನನ್ನ ಹಸ್ಬೆಂಡ್ನ ಬಂದಾಗ ಮೆತ್ತು ಕ್ಯಾಪ್ಚರ್ ಮಾಡ್ತೀನಿ, ಆದರೆ ಇಲ್ಲ ಅಂದರೆ ಇಲ್ಲ, ಇಲ್ಲ ಅಂದರೆ ಆನ್ the way ಎಲ್ಲಾದರೂ ಮಾಡ್ತೀನಿ.
ನನ್ನ ಫೋನು ಕೊಡು ಕೊಡು, ಒಂದ್ ನಿಮಿಷ ಕೊಡು, ಬೇಕು.
ತಗೊಂಡಿದ್ದೀನಿ ನೋಡಿ. ಏನಕ್ಕೆ ಸೈಕಲ್ ಎಲ್ಲ
ಇಲ್ಲ, ಹಿಂಗೆ ಸೊಳ್ಳೆ ಕಣ್ಣು.
ಆಯ್ತು ಬಾಯ್. ಬರ್ತೀನ ಅಂತ ಹೇಳ್ತೀನಿ, ಕಾಲ್ ಮಾಡ್ತೀನಿ 8:30ಗೆ. ಗ್ರೂಪ್ ಕಾಲ್ ಮಾಡ್ಬಿಡ, ಇಲ್ಲ ಸಿಂಗಲ್ ಮಾಡ್ತೀಯ?
ಓಹೋ, ಬಂದ್ಬಿಡು, ಗ್ರೂಪ್ ಕಾಲ್ ಮಾಡ್ತಾನ.
ಹಲೋ, ನಾನು
ಹಿಂದೋಗ್ತೀಯಾ?
ಮಾಡಿಲ್ಲ, ಮಾಡಬೇಕು ಮತ್ತೊಂದು. ಆಯ್ತು ಆಯ್ತು. ಹ್ಞೂ, ಎಂತ ಕಟ್ಟಲ್ಲ ಆಯ್ತು ಕಣ ಒಂದು ಒಟ್ಟಕ್ಕೆ ಸಿಕ್ಕಾಪಟ್ಟೆ ಆಯ್ತಲ್ಲ ಅದಕ್ಕೆ. ಇನ್ನೇನು ಮಾಡಿ?
ಎಸ್, ಹಾಂ, ಆಯ್ತು ಹೇಳು. ಭಾಳ ಜಾಸ್ತಿ ಆಯ್ತಂತೆ, ಸುಮಾರು ಅಷ್ಟು ಗಾಡಿ ನೋಡು ಅನ್ಕೊಂಡು ಹೇಳು. ಊರ್ನಲ್ಲಿ ಇದ್ದಿದ್ದು ರೇಟ್ ಅದು.
ನಿಮಗೋಸ್ಕರ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ, ಬಟ್ ನನಗೆ ಫುಲ್ ಎಲ್ಲದೂ ಲೈಕ್ ನಾನು ರೆಗ್ಯುಲರಾಗಿ ಕ್ಯಾಪ್ಚರ್ ಮಾಡೋ ಥರ ಮಾಡೋಕ್ಕಾಗಲ್ಲ. ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನನ್ನ ಹಸ್ಬೆಂಡಿಗೆ ಇವೆಲ್ಲ ಆಗಲ್ಲ. ಕದ್ದು ಮುಚ್ಚಿ ಅವನ್ನ ಕ್ಯಾಪ್ಚರ್ ಮಾಡಿರೋದೇ ಕಷ್ಟ ಆಗೋಗಿದೆ. ಸೊ ನಿಮಗೋಸ್ಕರ ಈ ರಿಸ್ಕ್ ತಗೊಂಡು sting operation ಥರ ಡೀಲ್ ಮಾಡಿದ್ದೀನಿ. ನೋಡೋಣ ನಿಮ್ಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ನಾವೀಗ ಎಲ್ಲಿದ್ದೀವಿ ಗೊತ್ತಾ? ನಮ್ಮೂರ ಕೆಫೆ ಹತ್ರ. ಆದರೆ ಕೆಫೆಗೆ ಹೋಗ್ತಾ ಇಲ್ಲ. It's a Kikkeri guys. ನಾವು ಈಗ ನಮ್ಮೂರು ಅಂದರೆ ಕಿಕ್ಕೇರಿಗೆ ರೀಚ್ ಆಗಿದ್ದೀವಿ. ಸೊ ಇನ್ನು ಮುಂದಕ್ಕೆ ನೋಡಬೇಕು ಏನೇನಾಗುತ್ತೆ, ಏನು ಕತೆ ಅಂತ. ಅಲ್ಲಿಗೆಲ್ಲ ಹೋದ್ಮೇಲೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಬಟ್ ಇವಾಗಲೇ ಅಲ್ಲ, ಯಾಕೆ ಅಂದರೆ ಈಗ ಹಸ್ಬೆಂಡ್ ಇದ್ದಾನೆ, ಏನು ಮಾತಾಡೋಕ್ಕೆ ಆಗಲ್ಲ. ಓಕೆನಾ ಗೈಸ್? ಅಣ್ಣ ನಮಸ್ತೆ. ಬುಕ್ ತಂದಿಲ್ಲ? ನಾನು, ನಮ್ಮಮ್ಮ, ನನ್ನ ಮಗ. ನಮ್ಮಪ್ಪ ಊರಲ್ಲೇ ಇದ್ದಾರೆ, ಸೊ ಅವ್ರು ಡೈರೆಕ್ಟಾಗಿ ಬರ್ತಾರೆ. ಇದು ನಮ್ಮೂರ ಕಿಕ್ಕೇರಮ್ಮನ ದೇವಸ್ಥಾನ. ಇದು ನಮ್ಮೂರ ಕಿಕ್ಕೇರಿ ಕೆರೆ. ನಿಮಗೆ ಮೊನ್ನೆ ತೋರಿಸಿದ್ದೆ ಅಲ್ಲ ವ್ಲಾಗಲ್ಲಿ, ಸೊ ಅದೇ ಕೆರೆ ಇಲ್ಲಿ ತನಕ ಬಂದಿದೆ ನೋಡಿ.
ಸ್ವಿಮ್ಮಿಂಗ್ ಮಾಡ್ಕೊ ಬರ್ಲಿ?
ಹಾ, ಮಾಡ್ಕೊಂಬ.
ಅವ್ರು ಹಿಂದವ್ರೆ.
ಹಿಂದೆ ಇಲ್ವಾ?
ನಿಜ ನೋಡು.
ನನ್ನ ಹಸ್ಬೆಂಡು ಇದೇನಿದೆ ನಮ್ಮಪ್ಪನ ಕಡೆ ಅವ್ರದ್ದೆಲ್ಲ ಪ್ರಾಬ್ಲಮ್ಸು, ಸೊ ಅದನ್ನೆಲ್ಲ ಸಾಲ್ವ್ ಮಾಡಿ ಅದೆಲ್ಲ ಸೆಟಲ್ ಮಾಡಿ ಹೋಗಬೇಕು ಅಂತ ಬಂದಿರೋದು. ಹಾಗಾಗಿ ಅವನಲ್ಲಿ ಮುಂದೆ ಒಬ್ಬರ ಜೊತೆ ಮಾತಾಡಿಕೊಂಡು ಹೋಗ್ತಾ ಇದ್ದಾನೆ ಬೈಕಲ್ಲಿ. ನಾವು ಹಿಂದಗಡೆಯಿಂದ ಫಾಲೋ ಮಾಡ್ತಾ ಇದ್ದೀವಿ. ಸೊ ಅವ್ರು ಎಲ್ಲಿಗೆ ಹೋಗ್ತಾರಲ್ಲ ಅಲ್ಲಿಗೆ ನಾವು ರೀಚ್ ಆಗಬೇಕು. ನೋಡಿ, ಅಲ್ಲೇ ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾನೆ. ಪಾಪ ನನ್ನ ಹಸ್ಬೆಂಡ್ ಅಷ್ಟು ದೂರದಿಂದ ಬಂದುಬಿಟ್ಟು ಮನೆಯಲ್ಲಿ ಒಂದು ಕಾಫಿ ಟೀ ಏನೂ ಕುಡ್ದಿಲ್ಲ. ಜಸ್ಟ್ ಹಾಗೆ ಫೇಸ್ ವಾಶ್ ಮಾಡಿಕೊಂಡು ಇಲ್ಲಿಗೆ ಹೊರಟು ಬಂದಿದ್ದಾನೆ. ನೋಡಬೇಕು ಏನಾಗುತ್ತೆ ಏನು ಕತೆ ಅಂತ ನೋಡೋಣ. ನಾನು ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ ಆಯಿತಾ. ಮುಂಚೆಯಿಂದನೂ ಅಷ್ಟೇ ನನ್ನ ಹಸ್ಬೆಂಡು ಹಿಡಿದ ಕೆಲಸನ ಬಿಡೋದಿಲ್ಲ. ಯಾವ್ದಾದ್ರು ಒಂದು ಕೆಲಸ ಕೈ ಹಾಕ್ತಾನೆ ಅಂದರೆ ಆ ಕೆಲಸನ ಕಂಪ್ಲೀಟ್ ಮಾಡ್ತಾನೆ, ಸಕ್ಸಸ್ ಆಗಿ ಮಾಡಿ ಮುಗಿಸ್ತಾನೆ. ಸೊ ಇವನು ಬಂದಿದ್ದಾನೆ ಅಂದರೆ ನಮ್ಮ ಅಪ್ಪಂದು ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಯಿತು ಅಂತಲೇ ಅರ್ಥ ಗೈಸ್. ಸೊ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ನಿಮಗೋಸ್ಕರ ಇಷ್ಟು ಕಷ್ಟಪಟ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಗೈಸ್, ಸೊ ಸಪೋರ್ಟ್ ಮಾಡಿ. ಬಾಯ್.